ನೋಡಿ, ಬಾತು ಅಂದ ತಕ್ಷಣ ಹೆಂಗ್ ಹೋಯ್ತಾವ್ರಲ್ಲಿ. ಅದೇ ಅದು ನೀವು ಮತ್ತೆ ಕೈ ಮೇಲೆ ಅವಾಗ ಬಂದು ಕೂತ್ಕೊಳ್ಳುತ್ತೆ ನೋಡಿ. ಈ ತರ ನೋಡಿ ಆಗ್ತಾವ್ರೆ ಅಂತ ಗೊತ್ತಾಗೋಯ್ತು ಅವಕ್ಕೆ. ಹೆಂಗ್ ಬಂದ್ಬಿಟ್ಟು ಎಲ್ಲ ಒಟ್ಟಿಗೆ. ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ Raghu Raj, ಮೈಸೂರಿನ ಹುಡುಗ. ಸೊ ಇವತ್ತು ನಾನು ಚಾಮುಂಡಿ ಬೆಟ್ಟ, ತಾಯಿ chamundeshwariಯ ದರ್ಶನಕ್ಕೆ ಅಂತ ಬಂದೆ.
ನನ್ನ ಈ ವಿಡಿಯೋದಲ್ಲಿ ತಾಯಿ chamundeshwariಯ ದರ್ಶನ ಮಾಡೋಣ ಅಂತ ನಾನು ಮತ್ತು ನಮ್ಮ ಕೋಚ್ ಹೊರಟ್ವಿ. ಸೊ ನೋಡ್ಬೋದು ನೀವು, ಕ್ಲೈಮೇಟ್ ಅಂತೂ ಫುಲ್ ಚಿಲ್ಲಾಗಿತ್ತು. ಒಳ್ಳೆ ಊಟಿ ಫೀಲಿಂಗ್ ಕೊಡ್ತಾ ಇದೆ ಅಲ್ಲಿ.
ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಅಡಿ ಸಮುದ್ರ ಮಟ್ಟದಿಂದ. ಕ್ಲೈಮೇಟ್ ಅಂತೂ ಯಪ್ಪಾ, ಫುಲ್ ಕೂಲ್, ಊಟಿ ಊಟಿ ಎಕ್ಸ್ಪೀರಿಯನ್ಸ್. ಎಷ್ಟಿದೆ ಅಂತ ಪಾರ್ಕಿಂಗ್ ಹೋಗಕ್ಕೆ ಪಕ್ಕ ದರ್ಶನ ಆಗತ್ತೆ ನಮ್ಗೆ. ಎಷ್ಟಿದೆ ಅಂದ್ರೆ ಇವತ್ತು ಅಮಾವಾಸ್ಯೆ ಆಗಿರೋದಕ್ಕೂ ಅದಕ್ಕೂ ಹೊರಗಡೆ ಹೋಗಿ ಗಾಡಿ ನಿಲ್ಸೋದೇ ಕಷ್ಟ ಆಗ್ಬಿಟ್ಟಿದೆ. Full rush. Bike park ಮಾಡ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಪಾಪ ಕೋಚ್ಗೆ ಕೆಮ್ಮಾಗ್ಬಿಟ್ಟಿದೆ. ಕೋಲ್ಡ್ಗೂ ಅದಕ್ಕೂ ತೀರಾ ಕೆಮ್ತವ್ರೆ. ಈ ಕೋಲ್ಡ್ ಕ್ಲೈಮೇಟ್ಗೂ ಅದಕ್ಕೂ ನಮಗೂ ಕೋಲ್ಡ್ ಆಗ್ಬಿಟ್ಟು ಎಲ್ಲಿ ನೋಡ್ರು ಸರ್ ಸರ್ ಅನ್ನೋ ಸೌಂಡ್ಗಳೇ ಕೇಳ್ತೈತೆ. ಹಾ, ಹೋಗ್ತಾ ಇದೀವಿ ಚಾಮುಂಡಿ ಬೆಟ್ಟಕ್ಕೆ with my coach and friend Ravi.
Parking spot of Chamundi Betta. Okay, hill ಹೋಗೋಣ. ದರ್ಶನ ಆಗುತ್ತಾ ಇಲ್ವೋ ಅಂತ ಡೌಟು, ಆದ್ರೂ ಟ್ರೈ ಮಾಡೋಣ. ಆಗ್ಲಿಲ್ಲ ಅಂದ್ರೆ ಕಷ್ಟ. ರಶ್ ಹೆವಿ ನೋಡಿ, ಹೆಜ್ಜೆ ಹೆಜ್ಜೆಗೂ ಜನ. Morning seven thirty to ten A M, noon twelve to three thirty P M. ದಾಸೋಹ ಸಮಯ ಊಟದ್ದು ಇಲ್ಲಿ. ಎಷ್ಟು ರಶ್ ಇದೆ ಅಂದ್ರೆ ಆಷಾಢ ಟೈಮಲ್ಲಿ ರಶ್ ಇರುತ್ತಲ್ಲ ಅಷ್ಟು ರಶ್ ಇದೆ ನೋಡಿ. ಜನ ಯಾವ ಸೈಡ್ ನೋಡಿದ್ರು ಜನ ಜನ ಜನ. ಹೆವಿ ರಶ್ ಇದೆ ನೋಡಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಹೆವಿ ರಶ್ ಇದೆ ನೋಡ್ಬೋದು. ಸೊ ಹಂಗಾಗಿ ದರ್ಶನ ಮಾಡಕ್ ಆಗಲ್ಲ, ತುಂಬಾ ಡಿಲೇ ಆಗಲ್ಲ. ನಮ್ಮ ಮೈಸೂರಲ್ಲಿರೋರ್ಗೆ ಒಂದು ಅಡ್ವಾಂಟೇಜ್ ಏನು ಅಂದ್ರೆ ನಮ್ಮ ತಾಯಿ ಬೆಟ್ಟಕ್ಕೆ ಯಾವಾಗ ಬೇಕಾದ್ರೂ ಬರ್ಬೋದು. ಬಂದ್ ಇನ್ ಕೇಸ್ ರಶ್ ಇದ್ರೆ ಈಚೆ ಕಡೆ ನಮಸ್ಕಾರ ಮಾಡಿ ಮನ್ಸಲ್ಲೇ ತಾಯಿನ ನೆನ್ಸ್ಕೊಂಡು ಹೋದೆ, ಅದೇ ಒಂದು ಖುಷಿ. ಸೊ ಫ್ರೀ ಇರೋ ಟೈಮಲ್ಲಿ ಬಂದು ನೋಡ್ಕೋತೀವಿ. ಬಟ್ ಔಟ್ ಸೈಡ್ ಇಂದೆಲ್ಲ ಬರ್ತಾರಲ್ಲ, ಸೊ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, because ಅವ್ರ ತಾಯಿ ದರ್ಶನ ಮಾಡ್ಲೇಬೇಕು ಅಂತ ಬಂದಿರ್ತಾರೆ. ಸೊ ತುಂಬಾ ರಶ್ ಇದೆ ನೋಡ್ಬೋದಲ್ಲ ನೋಡಿ, ಟಿಕೆಟ್ ಕೌಂಟರ್ ಅಲ್ಲಿ ಎಷ್ಟು ರಶ್ ಇದೆ. ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇದೆ. ವೀಕ್ ಡೇಸ್ ಅಲ್ಲಿ ಬಂದ್ರೆ ಇಷ್ಟೊಂದು ಏನ್ ರಶ್ ಇರಲ್ಲ. ಸೊ ಬನ್ನಿ, ಇಲ್ಲೇ ನಮಸ್ಕಾರ ಮಾಡ್ಕೊಂಡು ತಾಯಿಗೆ ಒಂದು ಆಶೀರ್ವಾದ ಕೇಳ್ಕೊಂಡು ಹೋಗ್ಬಿಡೋಣ.
ದರ್ಶನ ಅಂತೂ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಯಿತು. ಆದರೂ ಹೊರಗಡೆಯಿಂದನೇ ತಾಯಿನ ನೆನೆಸ್ಕೊಂಡು ಪಕ್ಕದಲ್ಲೇ ಇದ್ದ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಕೂಡ ದರ್ಶನ ಚೆನ್ನಾಗಾಯಿತು.
ನೋಡಿ, ನಮ್ ಜಿಮ್ ಕೋಚು ಡಯಟ್ ಡಯಟ್ ಅಂತಾರೆ, ಬಟ್ ಎಲ್ಲಾರು ಪ್ರಸಾದ ಗಿಸಾದ ಬಾತ್ ಗೀತು ಅಂತ ಸಿಕ್ಕಿದ್ರೆ ಅವರೇ ಫಸ್ಟ್ ಓಡೋಗಿರ್ತಾರೆ. ನೋಡಿ, ಬಾತ್ ಅಂದ ತಕ್ಷಣ ಹೆಂಗ್ ಹೋಯ್ತಾವ್ರಲ್ಲಿ ಬಾತ್ ಇಸ್ಕೊಳಕ್ಕೆ. ಇವರು ನಮ್ ಕೋಚ್, ಡಯಟಿಷಿಯನ್ ಕೋಚ್. ಪ್ರಸಾದ ಪ್ರಸಾದ ಫುಲ್ ಖುಷಿ ಖುಷಿಯಲ್ಲಿ ತಿಂತವ್ರೆ, ಊಟದ ದುಡ್ಡು ಮಿಕ್ತು ಅನ್ಬಿಟ್ಟು. ಈ ಕಡೆ ಒಂದ್ ಸ್ವಲ್ಪ ತೋರ್ಸಿ ಮುಖನ. ಪ್ರಸಾದ ಪ್ರಸಾದ ಕೋಚ್ ಕಡೆಯಿಂದ. ದರ್ಶನ ಅಂತೂ ಆಗ್ಲಿಲ್ಲ, ಈಚೆ ಕಡೆನೆ ಕೈ ಮುಕ್ಕೊಂಡು ರಿಟರ್ನ್ ಹೊರಟಿದೀವಿ. ಈಗಲೂ ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ಹೆವಿ ರಶ್, ಭಾನುವಾರ ಅಮಾವಾಸ್ಯೆ ನೋಡಿ. ಫುಲ್ ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟರ್ ಕ್ಯೂಬ್ ಇದೆ ಅನ್ಕೋತೀವಿ.
ಸೊ ಹಾಗೆ ವ್ಯೂ ಪಾಯಿಂಟಲ್ಲಿ ನಿಲ್ಲಿಸ್ಕೊಂಡು ಮೈಸೂರಿನ ವಿಹಂಗಮ ನೋಟವನ್ನು ನೋಡಿಕೊಂಡು ಹೊರಟೋಣ ಅಂತ ಡಿಸೈಡ್ ಮಾಡಿದ್ವಿ.
ಎಲ್ಲಿ ಪ್ಯಾಲೇಸ್ ಕಾಣ್ತೈತೆ ಅಂದ್ರಲ್ಲ,
ಅಲ್ಲಿ ನೋಡ್ತಾ ಇರ್ಬೋದು ನಿಮ್ಮಲ್ಲಿ ಮಾಲ್ ಆಫ್ ಮೈಸೂರು ಕಾಣ್ತಾ ಇದೆ.
ಚಾಮುಂಡಿ ತಾಯಿ ದರ್ಶನ ಅಂತೂ ಆಗ್ಲಿಲ್ಲ. ಸೊ ಇಲ್ಲಿ ಹೋಗ್ತಾ ಆನ್ the way ನಿಮ್ಗೆ ರೈಟ್ ಸೈಡ್ ಅಲ್ಲಿ ಸ್ಯಾಂಡ್ ಮ್ಯೂಸಿಯಂ ನೋಡ್ತಾ ಇರ್ಬೋದು. ಬನ್ನಿ ನೋಡೋಣ, ಅದನ್ನಾದ್ರೂ ಇಲ್ಲಿ ತನಕ ಬಂದಿದೀವಲ್ಲ. ಅಷ್ಟೇ. ಮರಳಲ್ಲಿ ಗಣೇಶನ್ ಮಾಡಿದ್ರೆ ಎಕೋ ಫ್ರೆಂಡ್ಲಿ ಗಣೇಶ.
ಲಾಫಿಂಗ್ ಬುದ್ಧ. ಇಲ್ಲಿ ನಮ್ಮ ದಸರಾ ಅಂಬಾರಿ ವೈಭವ.
ಅದು ನಾನು.
ಹ್ಮ್ ಮಧ್ಯದಲ್ಲಿ ನಾನೇನಾ?
ಇಲ್ಲ ಇಲ್ಲ,
ಅಲ್ಲಿ ಮೇಲ್ ಕುಂತಿರೋ ನಾನು.
ಅದು ನೀವೇ ಅದು.
ಓಡ್ಸೋಣ. ನಮ್ಮ ರಾಜರು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್. ಇದೇನಿದು?
ಏನ್ ಹೇಳಿ ಇದು? ಕೆಳಗಡೆ ಯಾಕೆ ನೋಡ್ತೀರಾ? ಹಂಗೆ ಹೇಳಿ.
ಜೊಡಾಯಿಕ್ ವೀಲ್ ಅಂತೆ, ರಾಶಿಫಲ ಚಕ್ರ. ಮಹಾಭಾರತದ್ದು,
ಎಲ್ಲ ಕುದುರೆಗಳು ನಮ್ಮ ಮನೇಲಿದ್ದು.
Mahabharata war Krishna and Arjuna on the chariot. ಯಾವ್ದೋ ಇದೆ ಲೂನನ cycle cycle
ಆಸೆ ಮಾಡ್ಬಿಟ್ಟಿದ್ದೀರಲ್ಲ.
Ancient civilization, tribes of the world, marine life ಅಂತ ನೋಡಿ. ನಮ್ಮ ಅಕ್ವಾಮನ್ ಅಕ್ವಾಮನ್ ಮಾಡ್ಬಿಟ್ಟಾರಲ್ಲಿ ಮಧ್ಯದಲ್ಲಿ. ಆಕ್ಟೋಪಸ್, ಶಾರ್ಕ್. ಅದ್ಯಾರದು? ನೀವು ಮತ್ತೆ ಯಾರದು? Cartoons, famous T V cartoon, Mickey Mouse, Donald Duck ಎಲ್ಲ ಇದೆ ಇಲ್ಲಿ. ವಿಂಟೇಜ್ ಕಾರ್ ಅಲ್ಲಿ ಫೋಟೋ ತಕೊಳ್ಳಿಕ್ಕೆ. Fifty rupees children's play ground ಅಂತ ಇಲ್ಲಿ. Christmas Santa Claus.
ಗ್ಯಾಲರಿ ಕೂಡ ಇದೆ. Wild life, save wild life ಅಂತ ಒಂದು ಥೀಮ್ ಮಾಡಿದ್ದಾರೆ. ಕ್ರೊಕೊಡೈಲು, ಚೀತಾ, ನ್ಯಾಷನಲ್ ಬರ್ಡ್ ಪಿಕಾಕ್ ಪ್ರತಿಯೊಂದು ಇದೆ. ಬೇಕಾ ಸ್ನೇಕು ನೋಡಿ, ಪ್ರ್ಯಾಂಕ್ ಮಾಡಕ್ ವ್ಯಾಸ್ ಚೆನ್ನಾಗಿರ್ತದೆ ಎತ್ಕೊಳ್ಳಿ. ಹ್ಮ್ ಈಗ ಬೇಡ, ಇನ್ನೇ ಓಡಾಡ್ತಾ ಇರ್ತಿಲ್ಲ ಬಂದ್ ತಗೊಳ, ಬಟ್ ಇವತ್ ಬೇಡ. ಸ್ಕಲ್ಪ್ಚರಿಂಗ್ ಇದೆ. ಇದು ನೋಡಿ, ಮೇಡಮ್ ಎಂ ಎನ್ ಗೌರಿ ಅವರು ಸ್ಕಲ್ಪ್ಚರ್ ಮಾಡಿರೋದು ಇಲ್ಲಿ. ಇವರು ತುಂಬಾ ಕಡೆ ಈ ತರ ಎಲ್ಲ ಮಾಡಿದ್ದಾರೆ. ಸೊ ಮೈಸೂರಲ್ಲಿ ಈಗ ಮಾಡಿದ್ದಾರೆ museum, sculpture sand museum, using one one five truck loads of cement construction and taking five months. ಇದನ್ನ ಕನ್ಸ್ಟ್ರಕ್ಟ್ ಕನ್ಸ್ಟ್ರಕ್ಟ್ ಮಾಡ್ಲಿಕ್ಕೆ ಐದು ತಿಂಗಳು ತಗೊಂಡಿದೆ. ನೂರ ಹದಿನೈದು ಟ್ರಕ್ ಲೋಡ್ ಮಣ್ಣ ಉಪಯೋಗಿಸಿದ್ರೆ ಇಲ್ಲಿ. So being involved in the sand sculpturing for over five years, ಐದು ವರ್ಷದಿಂದ ಸತತ ಇವರು ಇದನ್ನೆಲ್ಲ ಕಲ್ತಿದ್ದಾರೆ. So desk of crop sculptures of sand of this museum. ಬನ್ನಿ ನೋಡೋಣ ಆ ಕಡೆ ಎಲ್ಲ ಅವ್ರ ಅವಾರ್ಡ್ಸ್ಗಳು. ಬನ್ನಿ ಅಲ್ಲಿ ನೋಡಿ ತೋರಿಸ್ತೀನಿ ಮೇಡಮ್ಗೆ. ಮೇಡಮ್ ಯಾವ್ಯಾವ ಅವಾರ್ಡ್ ತಗೊಂಡಿದ್ದಾರೆ ಈ ಸ್ಕಲ್ಪ್ಚರ್ ಮೀನ್ಸ್ ಈ ಸ್ಕಲ್ಪ್ಚರಿಂಗ್ ಅಲ್ಲಿ ನೋಡಿ. ಇದೆಲ್ಲ ಅವ್ರು ತಗೊಂಡಿರೋಂಥ ಅವಾರ್ಡ್ಸ್ಗಳು. ಮಿಸ್ ಗೌರಿ ಎಂ ಎನ್, ಅಷ್ಟೆಲ್ಲ ಅವ್ರು ತಗೊಂಡಿರುವಂಥ ಅವಾರ್ಡ್ಗಳು. ಹಾಗೆ ನೋಡ್ಬಿಡಿ. ಡಿಸ್ಟಿಕ್ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಅಲ್ಲೆಲ್ಲ ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ದಾರೆ. ಅಲ್ಲಲ್ಲಿ ಈ ಸ್ಕಲ್ಪ್ಚರ್ ಆರ್ಟಿಸ್ಟ್ನ ತೋರಿಸಿದ್ದಾರೆ. Sand artist, Karnataka, Mysuru, Orissa, okay, ಮಂಡ್ಯದಲ್ಲೂ ಕೂಡ ಮಾಡಿದ್ದಾರೆ ನೋಡಿ. ಆಹಾರ ಪ್ರೇಮಿ Bakasura. Live three D selfie gallery ಅಂತ ಬನ್ನಿ ನೋಡೋಣ ಯಾವ ತರ ಇದೆ. ಇಲ್ಲಿ ಮೇಡಮ್ ಅವ್ರದ್ದು ಕೆಲವೊಂದು ಪೇಂಟಿಂಗ್ಸ್ ಇಲ್ಲಿ ನೋಡ್ತಾ ಇರ್ಬೋದು. Three D gallery, selfie gallery ಅಂತ ಹೇಳ್ತೀವಿ ಇದನ್ನ. ಇಲ್ಲಿ ಯಾವ ತರ ಅಂದ್ರೆ ಇವಾಗ ನೋಡ್ಬೋದು, ನಾರ್ಮಲ್ ಆಗಿ ಕಾಣ್ತಾ ಇದೆ, ಬಟ್ ನೀವು ಫೋಟೋ ತಗೊಂಡಾಗ ನಿಂತ್ಕೊಂಡು ಇದು ತ್ರೀ ಡಿ ಎಫೆಕ್ಟ್ ಕೊಡುತ್ತೆ ನಿಮ್ಗೆ. ಪ್ರತಿಯೊಂದು ಹಲ್ಕ್ ಇರ್ಬೋದು, ಡೈನೋಸರಸ್ ಇರ್ಬೋದು, ಇಲ್ಲಿ ಪ್ಯಾರೆಟ್ಸ್ ಇರ್ಬೋದು. ಇಲ್ಲಿ ನೋಡ್ಬೋದು, ಇದು Mad Max Fury truck. So ಇಲ್ಲೆಲ್ಲ ಫೋಟೋ ತಗೊಂಡ್ರೆ ನಿಮ್ಗೆ ಲೈವ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅದು. ಸೊ ವರ್ತ್. ಇಲ್ಲಿ ನಮ್ಮ ಮೋದಿಜಿಯವರು International Yoga Day. So bye. ಇದು ಒಂದು ಗೇಟೆಡ್ ಕಮ್ಯುನಿಟಿ ಅಂತ ಹೇಳ್ಬೋದು ಪಕ್ಷಿಗಳಿಗೆ. ಇಲ್ಲಿ ಅವಕ್ಕೋಸ್ಕರ ತುಂಬಾ ಆಟ ಆಡುವಂತ ಇದಿರ್ಬೋದು, ಎಲ್ಲ ಮಾಡಿದ್ದಾರೆ. ಒಬ್ರಿಗೆ ಹಂಡ್ರೆಡ್ ರುಪೀಸು, ಮಕ್ಳಿಗಾದ್ರೆ ಫಿಫ್ಟಿ ರುಪೀಸು, ಹತ್ತು ನಿಮಿಷ. ಸೊ ಪಕ್ಷಿಗಳೆಲ್ಲ ನಿಮ್ ಕೈ ಮೇಲೆ ಬಂದು ಆಹಾರ ತಿಂದು ಹೋಗುತ್ತೆ. ಒಂಥರ ಫೀಲ್ ಚೆನ್ನಾಗಿದೆ, ಎಲ್ಲ ಕಡೆ ಸುತ್ತಾ ಇದೆ ನೋಡಿ. ಸೌಂಡ್ ಪಕ್ಷಿದ ಕಲರವ ಎಷ್ಟು ಸಖತ್ತಾಗಿದೆ ಅಂತ. ಓಹೋ, ಏಯ್ ಅಲ್ಲೇನಿಲ್ಲ ಬಿಡು. ನೋಡಿ ಆ ಕಡೆ ಎಲ್ಲ ಅದಕ್ಕೆ ಅಪಾರ್ಟ್ಮೆಂಟ್ಗಳವೆ, ಹಾಸ್ಪಿಟ್ಲ್ ಅಂತ ಎಲ್ಲ ಅದೇನೋ. ನೋಡಿ ಜಗಳ ಆಡ್ತೈತೆ ಎರಡು. ಓ ಓಡ್ಬಿಡ್ತದ ನೋಡಿ, ಎಷ್ಟು ಸಖತ್ತಾಗಿದೆ. ಕಣ್ಣಿನ ಕುಡುಕ್ಬಿಡೋದು ಆಮೇಲೆ ಹತ್ರ ತಗೋಬಿಟ್ಟು ಎಲ್ಲ ಖಾಲಿ ತಿನ್ಕೊಂಡಾಯ್ತು. ಅವ್ರ ಆಹಾರಗಳೆಲ್ಲ ಹಾಕ್ತಾರೆ ಕೈ ಮೇಲೆ, ಅವಾಗ ಬಂದು ಕುತ್ಕೊಳ್ಳುತ್ತೆ ನೋಡಿ ಈ ತರ. ನೋಡಿ ಹಾಕ್ತಾವ್ರೆ ಅಂತ ಗೊತ್ತಾಗೋಯ್ತು ಅವಕ್ಕೆ, ಹೆಂಗ್ ಬಂದ್ಬಿಟ್ಟು ಎಲ್ಲ ಒಟ್ಟಿಗೆ ಎಷ್ಟೊಂದು ನೋಡಿದ್ರಾ? ಹ್ಮ್ ಗೊತ್ತಾಯ್ತು, ಒಂದ್ ಕಡೆಯಿಂದ ಎಲ್ಲ ಬರ್ತಾ ಅದೆಲ್ಲ ತಿಂದ್ಬಿಟ್ಟು ಸಾಕಾಗಿರೋ ಗೊತ್ತಾ ಇಲ್ಲ ಇವಕ್ಕೆಲ್ಲ, ಇನ್ನ ಹೊಟ್ಟೆ ಹಸು ಜಾಸ್ತಿ ತಿನ್ನಕ್ ಗೊತ್ತಾವೆ, ಕಾಲೆಲ್ಲ ಕುಡ್ತಿ ಕುಡ್ತಿ. ಅಬ್ಬಬ್ಬಬ್ಬ. ಏಯ್ ನೋಡಿ ಪಕ್ಷಿಗಳ ಆಟ ಆಡ್ಲಿಕ್ಕೆ ಸ್ವಿಂಗಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ. ಹೆಂಗ್ ಕೂತಿದೆ, ಹೆಂಗೆ ಕೂತ್ಕೊಂಡು ಫೋಟೋ ತೆಗಿಸ್ಕೋಬಹುದು. ಇದು ಅದಕ್ಕೆ ಪ್ಲೇ ಗ್ರೌಂಡ್ ಅಂತೆ, ಅಪಾರ್ಟ್ಮೆಂಟ್.
ನಾ ಕೂಡ ಹಂಗಿಲ್ಲ.
ಸ್ವಿಂಗಿಂಗ್ ಅಲ್ಲಿ ಹೆಂಗ್ ಆಟ ಆಡ್ತಿದ್ದಾನೆ ಮಳೆ ಮೇಲೆ. ಅಲ್ಲಿ ನೋಡಿ ಅಲ್ಲೊಂದು. ಹಾ ಹಾ ಹ್ಮ್ ಹ್ಮ್ ಆ ಕಡೆ ಹೋಗ್ಬಿಡ್ತೀನಿ. ಅದಕ್ಕೆ ಮನೆಗಳು ಮೊಟ್ಟೆ ಗಿಟ್ಟೆ ಇಡ್ಲಿಕ್ಕೆ. ಏನೋ ನಿನ್ನ ಹೆಸರು? ಹೋಗ್ಬಿಟ್ಟ ನೋಡಿ ನೋಡಿ.
ಹಿಂಗೆಲ್ಲ ಕೂರ್ಸ್ಕೊಂಡು ತಕೋಬಹುದು ಫೋಟೋಸ್ಗಳನ್ನ. ಹೆಚ್ಚು ಕಡಿಮೆ ಒಂದು ತೌಸಂಡ್ ಬರ್ಡ್ಸ್ ಇರ್ಬೋದು ಅನ್ಕೋತೀನಿ.
ನೋಡಿ, Nanjundaswamy, Gauri father sir, sand museum
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. Nanjundaswamy. ಓ, Gauri madam father ನೀವು? ಓಕೆ ಸರ್. ಇದು ಯಾವಾಗ ಶುರು ಆಯ್ತು ಸರ್ ಇದು sand museum?
sir. ಇದು two thousand fourteen April first ಇದು ಓಪನ್ ಆಗಿದ್ದು.
ಓಕೆ,
ಅದಕ್ಕಿಂತ ಮಾಡೋದಕ್ಕೆ ಇಲ್ಲಿ ಅವಳು ಐದು ತಿಂಗಳು ತಗೊಂಡ್ಲು.
ಫೈವ್ ಮಂತ್ಸ್ ಬೇಕಾಯ್ತು ಇದನ್ನ ಮಾಡೋದಕ್ಕೆ.
ಹಾ, ಇಲ್ಲಿ ನೂರ ಹದಿನೈದು ಲಾರಿ ಮರಳು ಫಿಲ್ಟರ್ ಮಾಡಿ, ನೂರ ಹದಿನೈದು ಐದು ಲಾರಿ ಕಲ್ಲೆಲ್ಲ ತೆಗೆದಾಯ್ತು.
ನೂರ ಹದಿನೈದು ಲಾರಿ. ಓಹೋ, ಹಾ ಹಾ ಹಾ
ಇಲ್ಲಿ ಆಫ್ಟರ್ ಫಿಲ್ಟರಿಂಗ್ ಒಂದು ಹಿಲ್ ಮಾಡ್ತಾಳೆ.
ಓಕೆ
ಅದೇ ತರ ಮಾಡಿ ನೀರು ಮಿಕ್ಸ್ ಮಾಡಿದ್ರೆ ವಿತ್ ಹೈ ಕಂಪ್ರೆಷನ್.
ಓಕೆ
ಇದನ್ನ ಅದಾದ್ಮೇಲೆ ಕಾರ್ವಿಂಗ್ ಮಾಡ್ತಾಳೆ.
ಹಾ ಹಾ
ಅದೇ ಗಣೇಶ ಫಾರ್ ಎಕ್ಸಾಂಪಲ್ ಒಂದೇ ಸಮನೆ ಟಾಪ್ ಇಂದ ಬಾಟಮ್ಗೆ it tooks twelve days.
hmm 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 ಹಾ ಹಾ ಹಾ
Then Chamundi twenty seven days. ಆ ಕಡೆ ಅನಿಮಲ್ ಹಂಗೆ one by one continue she continuously she took ಕರೆಕ್ಟಾಗಿ ಐದು ತಿಂಗಳು ತಗೊಂಡ್ಲು.
one by one ಮಾಡ್ಕೊಂಡು ಹೋಗಿರೋದು. ಹ್ಮ್ ಹ್ಮ್ ಫೈವ್ ಮಂತ್ಸ್ ಬೇಕಾಯ್ತಾ?
ಅವಾಗ ಅವಳು ಇನ್ನೂ ಚಿಕ್ಕವಳು, ಟ್ವೆಂಟಿ ಫೋರ್ ಇಯರ್ಸ್.
ಓಕೆ. ಹಾ, ಟ್ವೆಂಟಿ ಫೋರ್ ಇಯರ್ಸ್ ಎಲ್ಲ ಮಾಡಿದ್ರ ಮೇಡಮ್?
ಇವಾಗ ಟೆನ್ ಇಯರ್ಸ್ ಆಯಿತು.
Great sir.
ಅವಾಗ ಇನ್ನೂ ಚಿಕ್ಕವಳು. ಬಟ್ ಟೋಟ್ಲು ಅದಾಗಿದ್ದು.
ಹಾ ಹಾ
ಇದು ಬೆಳಗ್ಗೆ ಎಂಟೂವರೆಯಿಂದ ಆರೂವರೆ ತನಕ ಇರುತ್ತೆ.
ಹಾ ಹಾ
ಇಲ್ಲಿ ಒಳಗಡೆನೂ ಎಲ್ಲ ಕಾನ್ಸೆಪ್ಟ್ ಎಜುಕೇಟಿವ್ ಸಿಕ್ಸ್ಟೀನ್ ಥೀಮ್ಸ್, ನೂರ ಹದಿನೈದು ಲಾರಿ ಮರಳು, ಬಟ್ ಸಿಕ್ಸ್ಟೀನ್ ಥೀಮ್ಸ್ ಇದೆ.
ಹಾ ಓಕೆ ಓಕೆ ಬೇರೆ ಬೇರೆ ವೆರೈಟಿ ಮಾಡಿದ್ದಾರೆ.
ಮೈಸೂರು ಕಲ್ಚರು, ಆಮೇಲೆ ಚಾಮುಂಡಿ, ಆಮೇಲೆ ಇಸ್ಲಾಂ ಕಲ್ಚರು, ಆ ಥರ educative, save wild life, save animals, ಹಾ ಕಾರ್ಟೂನ್ ಅದು ಮಕ್ಕಳಿಗೆ.
ಹ್ಮ್ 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 ಹಾ ಗೊತ್ತಾಯ್ತು. ಮಕ್ಕಳಿಗೆ ಹಾಗೆ ಕಾರ್ಟೂನ್ಸ್ ಎಲ್ಲ ಮಾಡಿದ್ದಾರೆ.
ಅದೇ ಥರ ಎಲ್ಲರಿಗೂ ಆಗಂಗೆ ಇದು ಆ, ಮಾಡಿರೋದು.
ಹ್ಮ್ ಹಾ ಹಾ
ಸೊ ಎಲ್ಲರೂ ಬರ್ತಾ ಇದ್ದಾರೆ ಫಾರಿನ್ ಇಂದ ಎಲ್ಲ ಕಡೆ, ಮುಸ್ಲಿಮ್ಸ್ ಕಂಟ್ರೀಸ್ ಬರ್ತಾ ಇದ್ದಾರೆ.
ಓ ಓಕೆ.
And throughout India, foreign also there visiting. ಇವಳ ಜೊತೆಗೆ ಇನ್ನೂ ಅರವತ್ತು ಕಡೆ ಮಾಡಿದ್ದಾಳೆ.
ಹ್ಮ್ ಹ್ಮ್ ಅರವತ್ತು ಕಡೆ ಮಾಡಿದಾರಾ?
ಹಾ, ಬಟ್ ಇಷ್ಟು ದೊಡ್ಡದಲ್ಲ.
ಓಕೆ, Great sir.
ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಏನ್ ಹೇಳ್ತಾರೋ ಅದ್ ಮಾಡ್ತಾಳೆ.
ಹಾ ಹಾ ಇವಾಗ ಹಾ ಹಾ ತಿರುಪತಿ.
ಈಗ ಅಲ್ಲಿ ಮೊನ್ನೆ ತಿರುಪತಿಲಿ ರಾಮನ್ ಏನೋ ಹೇಳಿದ್ರು, ಆ ದೇವಸ್ಥಾನ ಅದೆಲ್ಲ ಮಾಡು ಅಂದ್ರೆ ಆ ತರ. ಸೌದಿಲಿ ಅವ್ರು ಹೇಳ್ತಾರೆ ಒಂಟೆ ಆ, ರಾಜ ಆ ತರ.
ಹ್ಮ್ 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 ಹ್ಮ್
ಹಂಗೆ ಅವ್ರೇನ್ ಕೊಡ್ತಾರ ಅಲ್ಲ ಅದು, ಇದು ಇವಳದೇ ಇಮ್ಯಾಜಿನೇಷನ್
ಅಲ್ಲಿ ಹಾ ಓಕೆ. ಇಲ್ಲಿದು ಇವ್ರದ್ದು ಇಮ್ಯಾಜಿನೇಷನ್ ಎಲ್ಲ ಮೇಡಮ್ ಅವ್ರದ್ದು.
ಆ ತರ. ಆಮೇಲೆ ಸ್ಕೂಲ್ ಹುಡುಗರಿಗೆಲ್ಲ ನಾವು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬಿಡ್ತಾ ಇದ್ವಿ.
ಓಕೆ,
ಸೊ ಇದು ಚಾಮುಂಡಿ ಮೇನ್ ರೋಡ್, ಬೆಳಿಗ್ಗೆ ಎಂಟೂವರೆಯಿಂದ ಆರೂವರೆ.
ಆರೂವರೆ ತನಕ ಇರುತ್ತೆ. ಅವಾರ್ಡ್ಗಳು ನೋಡಿದೆ, ತುಂಬಾ ಮೇಡಮ್ ಅವಾರ್ಡ್ಗಳೆಲ್ಲ ಸಿಕ್ಕಿದೆ ಸರ್.
ಹಾ, ಇದೆ ಸರ್.
ಅದ್ರ ಬಗ್ಗೆ ಹೇಳ್ಬೋದು ಏನಾದ್ರು?
ಹಾ, ಬಂದಿದೆ. ಅವಳಿಗೆ ರಾಜ್ಯೋತ್ಸವ ಬಂದಿತ್ತು. ಆಮೇಲೆ ರೋಟ್ರಿದು, ಲಯನ್ಸ್ ಅವೆಲ್ಲ ಸುಮಾರು ಬಂದಿದೆ.
ರಾಜ್ಯೋತ್ಸವ ಅವಾರ್ಡ್. ಹ್ಮ್ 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 ಹ್ಮ್
ಆ, ಬ್ರಹ್ಮ ಇವರು ಬ್ರಹ್ಮಕುಮಾರಿ ಆ ಥರ ಎಲ್ಲರೂ ಕೊಟ್ಟಿದ್ದಾರೆ.
ಹಾ ಹಾ
ಎಲ್ಲ ಪ್ರೆಸ್ ಟಿವಿನವರು ಎಲ್ಲರೂ ಬಂದಿದ್ದಾರೆ. ಆಮೇಲೆ ಗೃಹ ಶೋಭೆ ಬಿಸ್ನೆಸ್ ಇಂಡಿಯಾದವರು ಎರಡು ದಿವಸ ಇದ್ದು ಫುಲ್ ಡೀಟೇಲ್ ಬರೆದ್ರು ಮ್ಯಾಗಝಿನ್ಗೆ.
ಹ್ಮ್ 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 ಓಕೆ.
ಈ ಥರ ತುಂಬ ಆಗಿದೆ.
ಹ್ಮ್ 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 ಎಲ್ಲಾ ಕಡೆ ಟ್ರಾವೆಲ್ ಮಾಡಿ ಮಾಡ್ತಾರೆ ಮೇಡಮ್, ಎಲ್ಲಾದ್ರೂ ಫಂಕ್ಷನ್ ಆ ಕಡೆ ಎಲ್ಲ ಎಲ್ಲಿ ಕರೀತಾರೆ ಅಲ್ಲಿ.
ಸುಧಾದರ್ ಹಾ, ಅದು ಅದನ್ನ ಮಾತ್ರ ಅವ್ರು ಕರೆದಿರೋ ಕಡೆ ಆ ಕಾನ್ಸೆಪ್ಟ್ ಮಾಡಬೇಕು.
ಹಾ ಹಾ ಅಬ್ರಾಡ್ ಎಲ್ಲ ಕಡೆ ಹೋಗಿದ್ರೆ ಅವರು, Saudi Arabia.
ಹಾ, ಹೋಗಿದ್ದಾಳೆ. China, Italy, sorry China, Canada and Saudi Arabia ಅಲ್ಲಿ ಮಾಡಿದಾಳೆ.
ಹಾ ಹಾ ಸೌದಿ ಅರೇಬಿಯಾ. ಹಾ ಓಕೆ. ಅಲ್ಲಿ ಒಳಗಡೆ ಪಕ್ಷಿಗಳದ್ದು ಇತ್ತು, ಅದನ್ನು ನೋಡಿದ್ವಿ, ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಹ್ಮ್, ಅದ್ರ ಜೊತೆಗೆ ಅದು ಆ್ಯಡ್ ಮಾಡಿದ್ವಿ. ಅವರು ಟೂರಿಸ್ಟ್ಗಳು ತುಂಬಾ ಇಷ್ಟಪಡ್ತಾರಲ್ಲ, ಅವ್ರಿಗೂ ಬರೀ ಇದು ಇದಾಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಸ್ವಲ್ಪ ಗೇಮ್ಸ್, ಮೈನರ್ ಗೇಮ್ಸ್, ಸಣ್ಣ ಪುಟ್ಟ ಮೈಸೂರು ಸ್ಪೆಷಲ್ ಅಂಗಡಿ ಆ ಥರ.
ಹಾ ಹಾ
ಆಮೇಲೆ ರಿಫ್ರೆಶ್ಮೆಂಟ್ ಎಲ್ಲರಿಗೂ ಎಲ್ಲ ಥರ ಆಗಿ ಬಂದ್ರೆ ಒಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಟೂರಿಸ್ಟ್.
ಹ್ಮ್ ಹ್ಮ್ ಓಕೆ,
ಅದಕ್ಕೆ ಇದು ಟೂರಿಸ್ಟ್ ಸ್ಪಾಟ್ ಆಗ್ಬಿಟ್ಟಿದೆ ಈಗ.
ಖಂಡಿತ. ಹಾ, ಈ ಟೂರಿಸ್ಟ್ ಸ್ಪಾಟ್ ಆಗಿದೆ. ಈಗೆಲ್ಲ ಬರ್ತಾರಲ್ಲ ಚಾಮುಂಡಿ ಬೆಟ್ಟ ಹೋಗುವಾಗ ಇದೊಂದು ವಿಸಿಟ್ ಮಾಡಿ ಹೋಗೋದು ತುಂಬಾ ಒಳ್ಳೇದು.
ಹಾ, ಅದೊಂದು ಅದಾಗಿದೆ.
ಮಕ್ಳುಗಳಿಗೆಲ್ಲ ತುಂಬಾ ಖುಷಿ ಆಗುತ್ತೆ ಇಲ್ಲಿ ಬಂದ್ರೆ.
ಬಹಳ ಆಗ್ಲೇ ಇಪ್ಪತ್ತು ಸಾವಿರ ಕಾನ್ವೆಂಟ್ ಸ್ಕೂಲ್ ಬಂದೋಗಿದೆ.
ಹಾ ಹಾ
ಆ, ದಿನ ಬರ್ತಾನೆ ಇರ್ತಾರೆ, ಆ ಥರ ಆಗಿದೆ.
ಹ್ಮ್ ಹ್ಮ್ okay
ಬಟ್ first ಗೊತ್ತಿರಲಿಲ್ಲ, but no people are liking, ತುಂಬಾ ಇಷ್ಟಪಡ್ತಾರೆ.
okay it's a great effort sir.
ನಮಸ್ತೆ.
ಮೈಸೂರಿಗೆ ನಿಮ್ ಕಡೆ ತುಂಬಾ ದೊಡ್ಡ ಕೊಡುಗೆ ಕೊಟ್ಟಿದ್ದೀರಾ.
ಆಮೇಲೆ.
ನೋಡಿದ್ರಲ್ಲ, ಇದು ಕಂಪ್ಲೀಟ್ ಮೈಸೂರಿನ ಸ್ಯಾಂಡ್ ಮ್ಯೂಸಿಯಂ ಗೌರಿ ಮೇಡಮ್ ಕಡೆಯಿಂದ ಶುರು ಆಗಿರೋದು ಟೂ ತೌಸಂಡ್ ಫೋರ್ಟೀನ್ ಏಪ್ರಿಲ್ ಅಲ್ಲಿ. ತುಂಬಾ ಚೆನ್ನಾಗಿದೆ, ಮಕ್ಕಳುಗಳಿಗೆಲ್ಲ ಕೂಡ ತುಂಬಾ ಇಷ್ಟ ಆಗುತ್ತೆ. So on the way Chamundi ಬೆಟ್ಟ ಮುಗಿಸ್ಕೊಂಡು ಹೋಗುವಾಗ ವಿಸಿಟ್ ಮಾಡಿ ಪ್ರತಿಯೊಬ್ರು ಅಂತ ಹೇಳ್ತೀನಿ. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇನ್ ಕೇಸ್ ಏನಾದ್ರು ಕಮೆಂಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off Raghu Raj. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ.